ಉಪ್ಪಿ ಸರ್ ಬಂದು ಇಂಡಿಯಾಸ್ ಗೋಟ್ ಡೈರೆಕ್ಟರ್ ಅಂತ ಹೇಳ್ತಾರೆ, ಗ್ರೇಟೆಸ್ಟ್ ಆಫ್ ಆಲ್ ಟೈಮ್ಸ್. ಯಾರನ್ನು ನನಗೆ ಇದು ಹಿಂಗೆ ಚೇಂಜ್ ಮಾಡಿ ಅದು ಮಾಡಿ ಏನೂ ಹೇಳೋಕ್ಕೆ ಬಂದೂ ಇಲ್ಲ. After one and half years ನನಗೆ ಕಾನ್ಫಿಡೆಂಟ್ ಬಂದಾಗ ಎಲ್ಲರಿಗೂ ತೋರಿಸ್ದೆ. ನಾನು ಸಿ ಜಿನಲ್ಲಿ ರೀಶೂಟಿಂಗ್ ಕೆಲಸ ಎಲ್ಲ ಮಾಡಿಬಿಟ್ಟೆ.
ಸರ್, ಇನ್ನು ಸಿನಿಮಾದಲ್ಲಿ ನೋಡ್ತಾ ಹೋಗೋದಾದ್ರೆ ಸ್ಟಾರ್ ನಟರು, ಅದರಲ್ಲೂ ಕೂಡ ಉಪೇಂದ್ರ ಸರ್ ಅವರು, ಡೈರೆಕ್ಟರು ರಾಜ್ ಬಿ ಶೆಟ್ಟಿ ಸರ್ ಅವರು ಕೂಡ ಒಂದಷ್ಟು ಒಳ್ಳೆ ಅನುಭವನ ಹೊಂದಿ ಒಳ್ಳೊಳ್ಳೆ ಸಿನಿಮಾವನ್ನು ಕೊಟ್ಟಿದ್ದಾರೆ. ನಿಮಗೇನಾದರೂ ರಿಸ್ಟ್ರಿಕ್ಟ್ ಮಾಡ್ತಿದ್ರಾ, ಈ ಸೀನ್ ಬೇಡ, ಇದು ಹಿಂಗೆ ಮಾಡ್ಬೋದು ಹಂಗೆ ಮಾಡ್ಬೋದು ಅಂತ ಹೇಳಿ ಏನಾದ್ರು ರಿಸ್ಟ್ರಿಕ್ಷನ್ ಆಗ್ತಾ ಇತ್ತಾ ಶೂಟಿಂಗ್ ಟೈಮಲ್ಲಿ ಅಂತ?
ಇಲ್ಲ, ಮೊದಲನೇದಾಗಿ ಉಪ್ಪಿ ಸರ್ ಬಂದು ಇಂಡಿಯಾಸ್ ಗೋಟ್ ಡೈರೆಕ್ಟರ್ ಅಂತ ಹೇಳ್ತಾರೆ, greatest of all times. So ಅಂಥ ಒಂದು ನಿರ್ದೇಶಕರನ್ನ ನಾವು ಡೈರೆಕ್ಟ್ ಮಾಡ್ತೀವಿ ಅಂದರೆ ಅದು ಮೊದಲನೇ ಸಿನಿಮಾ ಅಂದರೆ ಎಲ್ರಿಗೂ ಭಯ ಇದ್ದೇ ಇರುತ್ತೆ. ಬಟ್ ಇಲ್ಲಿ ಬ್ಯೂಟಿ ಏನಂತಂದರೆ ಅವ್ರು ಎಷ್ಟು ದೊಡ್ಡ ಡೈರೆಕ್ಟ್ರೋ ಅಷ್ಟೇ ದೊಡ್ಡ ವ್ಯಕ್ತಿ, ಅಷ್ಟೇ ಅದ್ಭುತವಾದ ವ್ಯಕ್ತಿತ್ವ ಇರೋಂಥ ಒಂದು ಮನುಷ್ಯ. ಸೊ ಅವರು ಆಗಲಿ ರಾಜ್ ಬಿ ಶೆಟ್ಟಿಯವರಾಗಲಿ ಅಷ್ಟು ಗ್ರೇಟ್ ಟ್ಯಾಲೆಂಟೆಡ್ ಪರ್ಸನ್ ಆದ್ರೂ he was ಯಾರನ್ನು ನನಗೆ ಇದು ಹಿಂಗೆ ಚೇಂಜ್ ಮಾಡಿ ಅದು ಮಾಡಿ ಏನೂ ಹೇಳೋಕ್ಕೆ ಬಂದೂ ಇಲ್ಲ. ಆ ಥರ ಅವಕಾಶನೂ, ಯಾಕಂದರೆ ನಾವು ಫುಲ್ ಪ್ರಿಪೇರ್ ಮಾಡಿದ್ವಿ ಫುಲ್ಲು ಸಿನಿಮಾ. ನಾವು ಯಾವ ಹೀರೋನ ಅಥವಾ ಬೇರೆಯವ್ರನ್ನ ಕನ್ಫ್ಯೂಸ್ ಮಾಡೋ ಸ್ಟೇಟಲ್ಲಿ ನಾವಿರಲಿಲ್ಲ. ನಮಗೆ ಒಂದು ಫುಲ್ ಕ್ಲಾರಿಟಿ ಇತ್ತು. ಸೊ ನಾನು ಫುಲ್ ಸಿನಿಮಾ ಸ್ಟೋರಿ ಬೋರ್ಡ್ನ ಒಂದು ಸಿ ಜಿನಲ್ಲಿ ಫುಲ್ ಸಿನಿಮಾ ಕ್ರಿಯೇಟ್ ಮಾಡಿ, ಅದಕ್ಕೆ ಮ್ಯೂಸಿಕ್ ಮಾಡಿ, ಅದಕ್ಕೆ ಡಬ್ಬಿಂಗ್ ಮಾಡಿ, ಅದಕ್ಕೆ ಡಿ ಟಿ ಎಸ್ ಮಾಡಿ, ಸೊ ಎಲ್ರಿಗೂ ನಾನು ಥಿಯೇಟ್ರಲ್ಲೇ ಸಿನಿಮಾ ತೋರಿಸ್ದೆ. ಒಂದು ಫಿಲ್ಮ್ ಎಕ್ಸ್ಪೀರಿಯನ್ಸ್ ಇರೋ ರೀತಿನಲ್ಲೇ ಶೂಟಿಂಗ್ ಮುಂಚೆನೇ ಫುಲ್ ಸಿನಿಮಾ ಅವ್ರು ಪ್ರೊಜೆಕ್ಟ್ ಮಾಡಿ ತೋರಿಸ್ದೆ. ಸೊ ಯಾರು ಅದನ್ನು ನೋಡಿದ್ರು ಯಾರಿಗೂ ಅದ್ರಲ್ಲಿ ಕರೆಕ್ಟ್ ಏನೋ ಮಾಡಬೇಕು ಅನ್ನೋ ಪಾಯಿಂಟು ಯಾರಿಗೂ ಏನೂ ಬಂದಿಲ್ಲ. ಸೊ ಯಾಕಂದರೆ ಅವ್ರಿಗೆ ತೋರ್ಸೋಕೆ ಮುಂಚೆನೇ ನಾನು ಮೂರ್ನಾಲ್ಕು ವರ್ಷ ಸಿ ಜಿಸ್ ಮಾಡಿ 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 ನಮ್ಮ ಸರ್ಕಲಲ್ಲಿ ಗೊತ್ತಿರೋರಿಗೆಲ್ಲ ತೋರಿಸಿ ಅದನ್ನು ಕರೆಕ್ಟ್ ಮಾಡಿ, ನನಗನ್ ರಾಂಗ್ ಅನಿಸಿದ್ದೆಲ್ಲ ಕರೆಕ್ಟ್ ಮಾಡಿ, ಅದೇ ಒಂದೂವರೆ ವರ್ಷ ಕೆಲಸ ಮಾಡಿ ನಾನು after one and half years ನನಗೆ ಕಾನ್ಫಿಡೆಂಟ್ ಬಂದಾಗ ಎಲ್ಲರಿಗೂ ತೋರಿಸ್ದೆ. ಸೊ ಯಾರೂ ಅದರಲ್ಲಿ ಯಾವ ಸೀನಲ್ಲಾಗಲಿ, ಶೂಟಿಂಗ್ ಟೈಮಲ್ಲಾಗಲಿ, ಲೊಕೇಶನಲ್ಲಾಗಲಿ ಯಾವ ಮೇಜರ್ ಕರೆಕ್ಷನ್ಸು ಏನಾದರೂ ಆಗಬೇಕು ಅನ್ನೋದು ಯಾರೂ ಮಾಡಿಲ್ಲ.
ನಿಮಗೆ ಯಾವ್ದಾದ್ರು ಸೀನ್ ರೀಶೂಟ್ ಮಾಡಬೇಕು ಅಂತ ಅನ್ಸಿದ್ದು ಆ ಥರ ಏನಾದ್ರು ಇದೆಯಾ?
ಇಲ್ಲ, ಯಾಕಂದರೆ ನಾನು ಹೇಳಿದ್ನಲ್ಲಮ್ಮ, ಈಗ ನಾವು ಎಲ್ಲರೂ ಏನು ಮಾಡ್ತೀವಿ, ಕತೆ ಮಾಡ್ಕೊತೀವಿ, ಒಂದು ಸ್ಟೋರಿ ಬೋರ್ಡು ಮಾಡ್ತೀವಿ, ಅಲ್ಲಿ ಹೋಗ್ತೀವಿ. ನಾವು ಏನೇ ಮಾಡಿದ್ರೂ ಒಂದು ಹ್ಯೂಮನ್ ಎರರ್ಸ್ ಆಗೇ ಆಗುತ್ತೆ. ಅದು ಆ ಟೈಮಲ್ಲಿ ಲೊಕೇಶನ್ನಿಂದ ಪ್ರಾಬ್ಲಮ್ ಆಗ್ಬೋದು, ಅಥವಾ ಏನೋ ಒಂದು ಪಾಯಿಂಟಲ್ಲಿ ಮಿಸ್ ಹೊಡಿಯೋಕ್ಕೆ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ಅದಾದಮೇಲೆ ಹೊರಗಡೆಯಿಂದ ಬಂದವರು, ನಿರ್ದೇಶಕರು ಯಾರೇ ಆದ್ರೂ ಅದನ್ನು ರೀಶೂಟ್ ಮಾಡಬೇಕು ಅಂತ ಅನಿಸೋದು ಸಹಜ. ಅದು ಖಂಡಿತವಾಗ್ಲೂ ಎಷ್ಟೇ ದೊಡ್ಡ ನಿರ್ದೇಶಕ ಆದ್ರೂ ಒಂದಷ್ಟು ಪೋರ್ಷನ್ ರೀಶೂಟ್ ಮಾಡಲೇಬೇಕು ಅಂತ ಅನಿಸುತ್ತೆ. ಬಟ್ ನಾವು ಉಲ್ಟಾ ರಿವರ್ಸ್ ಕೆಲಸ ಮಾಡಿದ್ರಿಂದ ನಾನು ಫಸ್ಟೇ ಸಿನಿಮಾ ನೋಡಿ ಅದರಲ್ಲಿ ಎಲ್ಲೆಲ್ಲಿ ರೀಶೂಟ್ ಮಾಡ್ಬೋದು ಆ ಜಾಗದನ ಮತ್ತೆ ಸಿ ಜಿ ಮಾಡಿ, ಮತ್ತೆ ಅದನ್ನು ಇನ್ನೊಂದು ಸತಿ ನೋಡಿ, ಮತ್ತೆ ಇಲ್ಲೆಲ್ಲ ರಾಂಗ್ ಆಗ್ತಾಯಿದೆ ಅಂತ ತಿರ್ಗಾ ಅದನ್ನು ರೀಶೂಟ್ ಥರನೇ ಸಿ ಜಿ ಮಾಡಿ, ನಾನು ಸಿ ಜಿನಲ್ಲೇ ರೀಶೂಟಿಂಗ್ ಕೆಲಸ ಎಲ್ಲ ಮಾಡಿಬಿಟ್ಟೆ. ಸೊ ಮ್ಯಾಕ್ಸಿಮಮ್ ಒಂದು ಮೂರು ನಾಲ್ಕು ಸತಿ ಫಿಲ್ಟರ್ ಮಾಡಿ ಮಾಡಿ ಆ ಫಿಲ್ಮ್ನ ನೋಡಿ ಕಾನ್ಫಿಡೆಂಟ್ ಬಂದಾಗ ಹೋಗಿರೋದ್ರಿಂದ ನಮ್ಗೆ ಇವಾಗ ಯಾವುದು ಆ ಥರ ಈ ಸೀನ್ ಹಿಂಗೆ ತೆಗಿಬೋದಿತ್ತು, ಇನ್ನೂ ಬೆಟ್ರ್ ಮಾಡ್ಬೋದಿತ್ತು, ಅದೆಲ್ಲ ಹೋಮ್ವರ್ಕ್ ಕರೆಕ್ಟಾಗಿ ಮಾಡಿದ್ದರಿಂದ ಅನಿಸಿಲ್ಲ ನಮಗೆ.
ಹಾಂ ಹಾಂ